Hi friends, welcome back to Chaithra all in one vlog ಎಲ್ರಿಗೂ ಸ್ವಾಗತ. ಸೊ ನಾನು ಇವತ್ತು ಒಂದು ಸ್ಪೆಷಲ್ vlog ಮಾಡ್ತಾ ಇದ್ದೀನಿ. ಏನೆಲ್ಲ ಏನು ಸ್ಪೆಷಲ್ vlog ಅಂತ ಅಂತ ಅಂದರೆ, ಈಗ ತಾನೇ ವರಮಹಾಲಕ್ಷ್ಮಿ ಹಬ್ಬ ಮುಗೀತು. ಬೆಳ್ಳಿ ಸಾಮಾನು ಇರುವಂಥವ್ರು ಯಾವ ರೀತಿ ಇದನ್ನು ವಾಶ್ ಮಾಡಿ ಇಟ್ಕೊಬೇಕು. ಸೊ ಒನ್ ಇಯರ್ ಆದಮೇಲೆ ನಾವು ತೆಗಿಯೋದು ಯಾವುದಾದ್ರೂ ಹಬ್ಬದ ಟೈಮಲ್ಲಿ ಮತ್ತು ಈ ಥರ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ತೆಗಿಯೋದ್ರಿಂದ ಸೊ ಅದು ಕರೆಗಳೆಲ್ಲ ಆಗಿರುತ್ತೆ. ಆ ಕರೆಗಳನ್ನ ಯಾವ ರೀತಿ ನಾನು ತೆಗಿತಿದ್ದೀನಿ ಅಂತ ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ ಕೋಲ್ಗೇಟ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಜರ್ಮನ್ ಸಿಲ್ವರ್ನು ಸಹ ನೀವು ಈ ಈ ಕೋಲ್ಗೇಟ್ ಪೌಡರಿಂದ ನೀವು ವಾಶ್ ಮಾಡಿ ಇಡ್ಬೋದು. ಸೊ ನೋಡಿ, ನಾನು ಈ ಥರ ಪೌಡ್ರ್ ಹಾಕಿ ಹಾಕ್ಕೊಂಡು ನೀಟಾಗಿ ಅಲ್ಲಿ ಸ್ಪ್ರೆಡ್ ಮಾಡಿಕೊಂಡು ಕೈಯಲ್ಲೇ ನಾನು ವಾಶ್ ಮಾಡ್ತಾ ಇದ್ದೀನಿ. ಸೊ ನೀವು ಕ್ಲಾತಲ್ಲಾದರೂ ವಾಶ್ ಮಾಡ್ಬೋದು. ಸೊ ನಂತರ ಇದು ಯಾವುದೇ ಕಾರಣಕ್ಕೂ ನೀವು ನೀವು ನೀರು ಹಾಕ್ಕೊಂಡು ವಾಶ್ ಮಾಡಿದ್ರೆ ಅದು ಇನ್ನೂ ಜಾಸ್ತಿ ಸ್ಪ್ರೆಡ್ ಆಗಿ ಆ ಬ್ಲ್ಯಾಕ್ ಅಂತ ಇರೋದೆಲ್ಲ ಆ ಬೆಳ್ಳಿ ಸಾಮಾನಿಗೆ ಅಂಟ್ಕೊಂಡು ಅವಾಗ ಇನ್ನೂ ಎಕ್ಸ್ಟ್ರಾ ಕರೆಗಳೆಲ್ಲ ಆಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಒಂದು ಹನಿ ನೀರು ಸಹ ನೀವು ಆ್ಯಡ್ ಮಾಡಬೇಡಿ, ಹಾಗೆ ನೀಟಾಗಿ ಕ್ಲೀನ್ ಮಾಡಿ. ಸೊ ನೀಟಾಗಿ ಕ್ಲೀನ್ ಮಾಡಿದ್ರೆ ಅದು ಆ್ಯಕ್ಚುಲಿ ಯಾವುದೇ ರೀತಿ ಸ್ಕ್ರ್ಯಾಚಸ್ ಆಗಲಿ ಆ ಥರ ಯಾವುದೂ ಆಗೋದಿಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ. ಯಾವುದೇ ಬೆಳ್ಳಿ ಐಟಮ್ಸ್ನ ಈ ಥರ ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ಅದು ಒಂದು ಬೆಳ್ಳಿ ಒಂದು ಹೊಳಪನ್ನು ಕಳ್ಕೊಳ್ಳೋದಿಲ್ಲ. ಸೊ ತುಂಬಾ ಕ್ಲೀನಾಗಿರುತ್ತೆ. ಸೊ ರೆಗ್ಯುಲರಾಗಿ ಈ ಥರ ಕೋಲ್ಗೇಟ್ ಪೌಡರಿಂದನೇ ನೀವು ಹೇಳ್ಬೋದು. ಕೋಲ್ಗೇಟ್ ಪೌಡರಿಂದನೇ ಯಾಕೆ ಮಾಡಬೇಕು, ಕೋಲ್ಗೇಟ್ ಪೇಸ್ಟಿಂದ ಮಾಡ್ಬೋದಲ್ಲ ಅಂತ ನೀವು ಹೇಳ್ಬೋದು. ಸೊ ಕೋಲ್ಗೇಟ್ ಪೇಸ್ಟಿಂದ ಮಾಡಬೇಡಿ, ಯಾಕೆ ಅಂದರೆ ನಾನು ಹೇಳ್ತಾ ಇದ್ದೀನಲ್ಲ, ನೀರನ್ನ ಇಲ್ಲಿ ಹಾಕೋದ್ರಿಂದ ಬೆಳ್ಳಿ ಕರೆ ನಿಂತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಪೌಡರ್ನ ಹಾಕಿ ನೀವು ಯೂಸ್ ಮಾಡಬೇಕಾಗುತ್ತೆ. ಈ ರೀತಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ಬೆಳ್ಳಿ ಕ್ಲೀನ್ ಆಗುತ್ತೆ ಅಂದರೆ, ನಾವು ಹೊರಗಡೆಯಿಂದ ಶಾಪಿಂದ ತೊಗೊಂಡು ಬಂದಿರ್ತೀವಲ್ಲ ಆ ರೀತಿಯೇ ಇರುತ್ತೆ. ಇದು ನಾನು ತುಂಬ ವರ್ಷಗಳಿಂದ ಯೂಸ್ ಮಾಡ್ತಿರೋವಂಥ ಜರ್ಮನ್ ಸಿಲ್ವರು ಇದು. ಸೊ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿದೆ ಅಂದರೆ, ಇದನ್ನು ಸಹ ನಾನು ಕೋಲ್ಗೇಟ್ ಪೌಡರಿಂದನೇ ಯೂಸ್ ಮಾಡಿ ಮಡಿಕೊಳ್ಳೋದು. ನೀಟಾಗಿ ಕ್ಲೀನ್ ಮಾಡಿ ಮಡಿಕೊಳ್ತೀನಿ. ಸೊ ನೀರು ಅಷ್ಟೇ, ಯಾವುದೇ ರೀತಿ ಕರೆ ಆಗೋದಾಗಲಿ ಏನೂ ಆಗಿಲ್ಲ. ಯಾವುದೇ ಕಾರಣಕ್ಕೂ ನೀರಿಗೆಲ್ಲ ಹಾಕಿ ವಾಶ್ ಮಾಡೋದಕ್ಕೆ ಹೋಗಬೇಡಿ. ನೀರಿಗೆಲ್ಲ ಹಾಕಿ ವಾಶ್ ಮಾಡಿದ್ರೆ ಆ ಒಂದು ಸಿಲ್ವರ್ದು ಒಂದು ಶೈನಿಂಗ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಸ್ಕ್ರ್ಯಾಚ್ ಆಗುತ್ತೆ. ಮತ್ತು ಕರೆ ಎಲ್ಲ ಹಿಡಿಯೋ ಜಾಗದಲ್ಲಿ ಹಿಡಿಯುತ್ತೆ. ಕೆಲವೊಂದು ಟೈಮಲ್ಲಿ ಸಣ್ಣ ಸಣ್ಣ ಜಾಗದಲ್ಲೆಲ್ಲ ನೀರು ಹೋಗಿರುತ್ತೆ, ಆಗ ನೀರು ಎಲ್ಲ ಡ್ರಾಪ್ಸ್ ಎಲ್ಲ ಏನಾದರೂ ಸ್ಪ್ರೆಡ್ ಆದಾಗ ಹಾಗೆ ಕರೆ ಉಳ್ಕೊಂಬಿಡುತ್ತೆ. ಯಾವುದೇ ಕಾರಣಕ್ಕೂ ಆವಾಗ ಕರೆನ ನೀವು ತೆಗಿಯೋದಕ್ಕಾಗೋದಿಲ್ಲ. ಈ ರೀತಿ ಪೌಡರ್ನ ಹಾಕಿ ನೀಟಾಗಿ ಕ್ಲೀನ್ ಮಾಡೋದ್ರಿಂದ ಬೆಳ್ಳಿ ತುಂಬಾ ಶೈನಿಂಗಾಗಿ ಮತ್ತು ತುಂಬಾ ಚೆನ್ನಾಗಿರುತ್ತೆ. ಸೊ ಒಮ್ಮೆ ನೀವು ಟ್ರೈ ಮಾಡಿ. ಕೆಲವರು ಫ್ರೆಂಡ್ಸು ನನ್ನ ಕೇಳಿದ್ರು ಜರ್ಮನ್ ಸಿಲ್ವರ್ನ ಯಾವ ರೀತಿ ಕ್ಲೀನ್ ಮಾಡಬೇಕು ಅಂತ ಹೇಳಿಬಿಟ್ಟು. ಜರ್ಮನ್ ಸಿಲ್ವರ್ನು ಸಹ ನಾವು ಸಿಲ್ವರ್ನ ಯಾವ ರೀತಿ ಕ್ಲೀನ್ ಮಾಡ್ತೀವೋ ಅದೇ ರೀತಿ ಅದನ್ನು ಸಹ ಕ್ಲೀನ್ ಮಾಡ್ಕೋಬೋದು. ಆವಾಗ ನೀರಿನ ಒಂದು ಏನಾದರೂ ಒಂದು ಬಿತ್ತು ಅಂದರೆ, ನೀರಿನ ಕಲೆ ಏನಾದರೂ ಆಯಿತು ಅಂತಂದರೆ, ಸೊ ಅದು ಮತ್ತೆ ಕರೆ ಕಟ್ಟೋ ಚಾನ್ಸಸ್ ಇರುತ್ತೆ. ಆವಾಗ ನೀವು ಮತ್ತೆ ಕರೆ ತೆಗಿಬೇಕು ಅಂದರೆ ಆವಾಗ ಸ್ಕ್ರಬ್ಬಿಂಗ್ ಎಲ್ಲ ಮಾಡಿ ಕರೆ ತೆಗಿ ತೆಗೆದ್ರೂ ಕೂಡ ಅದು ಆ ಒಂದು ಶೈನಿಂಗ್ನೆಸ್ ಎಲ್ಲ ಹೊರಟೋಗ್ಬಿಡುತ್ತೆ. ಸೊ ಯಾವುದೇ ಕಾರಣಕ್ಕೂ ನಾವು ನೀರನ್ನ ಇದಕ್ಕೆ ಇದು ಮಾಡಬಾರ್ದು. ನೀವು ದೀಪ ಎಲ್ಲ ನೀವು ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಟಿಶ್ಯೂ ಪೇಪರಲ್ಲಿ ನೀಟಾಗಿ ಆ ಆಯಿಲ್ನೆಲ್ಲ ನೀಟಾಗಿ ತೆಗ್ದು ನಂತರ ಈ ಪೌಡರ್ ಹಾಕಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಆಯಿಲ್ ಎಲ್ಲ ಇರೋದಿಲ್ಲ. ಸೊ ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಸೊ ಫೈನಲಿ ನಾನು ಈ ಥರ ಕೋಲ್ಗೇಟ್ ಪೌಡರಲ್ಲೇ ನಾನು ವರ್ಷ ಫುಲ್ಲು ನಾನು ಇದೇ ಥರನೇ ಕ್ಲೀನ್ ಮಾಡೋದು ಬೆಳ್ಳಿ ಐಟಮ್ಸ್ನ. ಯಾವುದೇ ಕಾರಣಕ್ಕೂ ನಾನು ನೀರಿಗೆ ಹಾಕಿ ಅದನ್ನು ವಾಶ್ ಮಾಡೋದಾಗಲಿ ಎಲ್ಲ ಮಾಡೋದಿಲ್ಲ. ಸೊ ದಯವಿಟ್ಟು ನೀರಿಗೆ ಹಾಕಿದ್ರೆ ಅದು ಕರೆ ಹಿಡಿಯೋ ಚಾನ್ಸಸ್ ಇರುತ್ತೆ. ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಮತ್ತು ವಿಭೂತಿ ವಿಭೂತಿಯಿಂದನೂ ಸಹ ನಾವು ಇದನ್ನು ಕ್ಲೀನ್ ಮಾಡ್ಕೋಬೋದು ಸಿಲ್ ಸಿಲ್ವರ್ನ. ಸೊ ನನಗೆ ಕೋಲ್ಗೇಟಿಂದ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ರಿಸಲ್ಟ್ ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳಿಬಿಟ್ಟು ಕೋಲ್ಗೇಟಲ್ಲೇ ನಾನು ಕ್ಲೀನ್ ಮಾಡ್ತೀನಿ. ಸೊ ಯಾವ ರೀತಿ ಬೆಳ್ಳಿ ಸಾಮಾನನ್ನ ನಾವು ಕ್ಲೀನ್ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ, ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ vlog ಎಂಡ್ ಮಾಡ್ತಾ ಇದ್ದೀನಿ. Thank you for watching.